ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಭಗವಂತನ ಸ್ಮರಣೆಯೇ ಪ್ರತಿಯೊಂದು ಸಾಧನೆಯ ಮರ್ಮವಾಗಿರುತ್ತದೆ. ಒಂದು ಊರಿನಿಂದ ಎರಡು ಸರಕಾರಿ ಎತ್ತಿನ ಗಾಡಿಗಳು ಹೊರಟವು. ಒಂದು ಎತ್ತಿನ ಗಾಡಿಯಲ್ಲಿ ಬಂಗಾರದ ನಾಣ್ಯಗಳಿದ್ದ ಚೀಲಗಳಿದ್ದವು ಹಾಗೂ ಇನ್ನೊಂದು ಗಾಡಿಯಲ್ಲಿ ಮನೆ ಕಟ್ಟುವ ಕಲ್ಲುಗಳಿದ್ದವು. ದಿವಸವೆಲ್ಲ ಪ್ರವಾಸ ಮಾಡಿ ಆ ಗಾಡಿಗಳು ತಾಲೂಕಿನ ಸ್ಥಾನಕ್ಕೆ ಮುಟ್ಟಿದ ಮೇಲೆ ಗಾಡಿ ಹೊಡೆಯುವವನು ಗಾಡಿಗಳನ್ನು ನಿಲ್ಲಿಸಿ ಎತ್ತುಗಳನ್ನು ಬಿಚ್ಚಿ ಎರಡು ಗಾಡಿಯ ಎತ್ತುಗಳಿಗೆ ಮೇವನ್ನೇ ಹಾಕಿದನು. ಅದರಂತೆ ಭಗವಂತನ ದೃಷ್ಟಿಯಲ್ಲಿ ವಿದ್ವಾಂಸರು ಹಾಗೂ ದಡ್ಡರು ಇಬ್ಬರೂ ಸಮಾನರೇ. ಸುಂದರ ವಿಚಾರಗಳ ಭಾರ ಹೊತ್ತ ತಲೆಯುಳ್ಳ ವಿದ್ವಾಂಸನಿಗೆ ಭಗವಂತನು ಹತ್ತಿರವಿರುತ್ತಾನೆಂದೇನೂ ಇಲ್ಲ. ವಿದ್ವಾಂಸನೇ ಆಗಲಿ ಅಥವಾ ದಡ್ಡನೇ ಆಗಲಿ, ಇಬ್ಬರನ್ನು ಮುಳುಗಿಸುವಷ್ಟು ಅಭಿಮಾನವು ಅವರ ಹತ್ತಿರ ಇದ್ದೇ ಇರುತ್ತದೆ. ವಿದ್ವಾಂಸರಿಗೆ ಅಭಿಮಾನವು ಹೆಚ್ಚು ಮಾರಕವಾಗಿರುತ್ತದಷ್ಟೇ. ಜಗತ್ತಿನಲ್ಲಿ ವಿದ್ಯೆಗೆ ಬೆಲೆ ಇದೆ, ಆದರೆ ಅದು ಸಾಧನಾ ರೂಪವಾಗಿರುತ್ತದೆ, ಸಾಧ್ಯ ರೂಪ ಆಗಿರುವುದಿಲ್ಲ. ವಿದ್ಯೆಯು ಭಗವಂತನ ದಾಸಿಯಾಗಬೇಕಾಗುತ್ತದೆ. ಅನೇಕ ವೇಳೆ ವಿದ್ವಾಂಸರು ವ್ಯರ್ಥ ಚಿಕಿತ್ಸೆಯಿಂದ ತಮ್ಮ ಆಯುಷ್ಯವನ್ನು ಹಾಳು ಮಾಡಿಕೊಳ್ಳುತ್ತಾರೆ. ಸಾಮಾನ್ಯ ಭೋಳೆ ದಡ್ಡ ಜನರು ಭಗವಂತನ ನಾಮ ತೆಗೆದುಕೊಂಡು ಉದ್ಧಾರವಾಗಿ ಹೋಗುತ್ತಾರೆ. ಆದರೆ ಈ ವಿದ್ವಾಂಸರು ಭಗವಂತನು ಹೇಗೆ ಇರುತ್ತಾನೆ, ಅವನ ಗುಣಗಳಾವುವು, ಅವನ ಹಾಗೂ ನಮ್ಮ ಸಂಬಂಧವೇನು, ಅವನ ನಾಮವು ಅವನವರೆಗೆ ಮುಟ್ಟುತ್ತದೆಯೋ ಅಥವಾ ಇಲ್ಲವೋ, ನಾಮದ ಪ್ರಾರಂಭವು ಯಾವಾಗಿನಿಂದ ಆಯಿತು, ನಾಮವನ್ನು ಯಾವ ವಾಣಿಯಿಂದ ತೆಗೆದುಕೊಳ್ಳಬೇಕು ಇತ್ಯಾದಿ ವಿಷಯಗಳ ಚಿಕಿತ್ಸೆ ಮಾಡುತ್ತಾ ಕೂರುತ್ತಾರೆ. ಹಾಗೂ ಅದನ್ನು ಎಷ್ಟು ಮಾಡುತ್ತಾರೆಂದರೆ ಕೊನೆಗೆ ಜೀವನದ ಅಂತಕಾಲವೇ ಬರುತ್ತದೆ ಹಾಗೂ ನಾಮದ ಚಿಕಿತ್ಸೆಯಷ್ಟೇ ಪದರಿನಲ್ಲಿ ಬೀಳುತ್ತದೆ.
ನಾಮ ತೆಗೆದುಕೊಳ್ಳುವುದರಿಂದ ಆಗುವ ಆನಂದವು ಪ್ರಾಪ್ತವಾಗುವುದಿಲ್ಲ. ಆದ್ದರಿಂದ ವಿವೇಕಿಗಳಾದ ವಿದ್ವಾಂಸರು ಚಿಕಿತ್ಸೆ ಮಾಡುವುದೇ ಆದರೆ ನಾಮ ತೆಗೆದುಕೊಳ್ಳುತ್ತಾ ಮಾಡಬೇಕು. ಯಾರಲ್ಲಿ ಅಭಿಮಾನವಿರುತ್ತದೆಯೋ ಅವರು ತಪ್ಪು ಮಾಡಿದರೆ ಭಗವಂತನು ಅವರಿಗೆ ಪ್ರಾಯಶ್ಚಿತ್ತ ಕೊಡುತ್ತಾನೆ. ಆದರೆ ಯಾರಲ್ಲಿ ಅಭಿಮಾನ ಇರುವುದಿಲ್ಲವೋ ಅವರ ಕೈಯಿಂದ ತಪ್ಪು ಆದರೂ ಭಗವಂತನು ಅದನ್ನು ಸಂಭಾಳಿಸಿಕೊಳ್ಳುತ್ತಾನೆ. ಇಂದು ನಮ್ಮ ಕೈಯಿಂದ ಏನಾದರೂ ತಪ್ಪಾಯಿತೆಂದರೆ, ಅದು ಕೂಡ ತಿಳಿದು ತಿಳಿದು ಆಯಿತೆಂದರೆ ಹಾಗೂ ಅದರ ಬಗ್ಗೆ ಪಶ್ಚಾತ್ತಾಪವೆನಿಸಿ ನಾವು ಭಗವಂತನಿಗೆ ಶರಣು ಹೋದರೆ ಅವನು ನಿಶ್ಚಿತವಾಗಿಯೂ ಕ್ಷಮೆ ಮಾಡುತ್ತಾನೆ. ನಾವು ನಮ್ಮ ಹಿಂದಿನದೆಲ್ಲವನ್ನು ಭಗವಂತನಿಗೆ ಅರ್ಪಣ ಮಾಡಿಬಿಡಬೇಕು. ಅಂದರೆ ಮುಂದಿನ ಜವಾಬ್ದಾರಿಯು ಅವನ ಮೇಲೆ ಬೀಳುತ್ತದೆ. ಪ್ರತಿಯೊಬ್ಬ ಭಕ್ತನು ಸಾಧನೆಯ ಕಷ್ಟಗಳನ್ನು ತಾನು ಸ್ವತಃ ಅನುಭವಿಸಬೇಕಾಗುತ್ತದೆ. ಗುರುವು ಎಷ್ಟೇ ದೊಡ್ಡವನಾಗಿದ್ದರೂ ಅವನು ಆ ವಿಷಯದಲ್ಲಿ ಏನೂ ಮಾಡಲು ಶಕ್ಯವಿಲ್ಲ. ಬಹಳವಾದರೆ ಅವನಿಗೆ ಆ ಕಷ್ಟದ ಅರಿವು ಆಗಗೊಡಲಿಕ್ಕಿಲ್ಲ. ನಮ್ಮ ಮನಸ್ಸನ್ನು ನಾವೇ ಅಂಕಿತದಲ್ಲಿ ಇಡಬೇಕಾಗುತ್ತದೆ ಹಾಗೂ ನಮ್ಮ ವೃತ್ತಿಗಳನ್ನು ನಾವೇ ಭಗವಂತನ ಕಡೆಗೆ ತಿರುಗಿಸಬೇಕಾಗುತ್ತದೆ. ಸಾಧನೆ ಮಾಡುತ್ತಿರುವಾಗ ಪ್ರಾಪ್ತವಾಗುವ ಅವಸ್ಥೆಗಳನ್ನು ನಾವು ಶಾಂತವಾಗಿ ಸಹಿಸಬೇಕಾಗುತ್ತದೆ. ಭಗವಂತನ ಕಡೆಗೆ ಹೋಗುವ ಸಾಧನಗಳು ಬಹಳ ಇರುತ್ತವೆ. ಅನ್ಯ ಸಾಧನೆಗಳ ಕಷ್ಟದಿಂದ ಏನು ಅನು ಸಾಧಿಸುತ್ತದೆಯೋ ಅದು ಸ್ವಲ್ಪ ನಾಮ ತೆಗೆದುಕೊಂಡರೂ ಸಾಧಿಸಲ್ಪಡುತ್ತದೆ. ಆದರೆ ನಾಮದ ಮೇಲೆ ಅಂಥ ಶ್ರದ್ಧೆ ಇರಬೇಕಾಗುತ್ತದೆ. ಪ್ರತಿಯೊಂದು ಸಾಧನೆಯ ಮರ್ಮವೆಂದರೆ ಭಗವಂತನ ಸ್ಮರಣೆಯಾಗಿರುತ್ತದೆ. ಅದರ ಸಂಪೂರ್ಣ ಸಮಾವೇಶವು ನಾಮದಲ್ಲಿಯೇ ಇರುತ್ತದೆ. ನಾಮದ ವಿಷಯದಲ್ಲಿ ಸರ್ವ ಸಂಶಯಗಳು ನಾಮ ತೆಗೆದುಕೊಳ್ಳುತ್ತಾ ಹೋದಂತೆ ತಾವಾಗಿಯೇ ಇಲ್ಲವಾಗುತ್ತವೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.